ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ವಂದಿಸುತ್ತಾ ನಾನು ಉಷಾ ಗಣೇಶ್ ಕಾರವಾರ. ನಾನು ನಮ್ಮ ಚಾನಲಾದ Viveka sinchana ಇದರ ಮೂಲಕ ನನ್ನ ಗುರೂಜಿಯಾದ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಸಂಚಿಕೆ ಅಂದರೆ ಹಂತ ಹಂತವಾಗಿ ಪ್ರಸ್ತುತಪಡಿಸಲು ಬಯಸಿದ್ದೇನೆ. ತಮ್ಮೆಲ್ಲರ ಪ್ರೋತ್ಸಾಹ ಹಾಗೂ ಈ ಚಾನಲ್ನಲ್ಲಿ ಪ್ರಸಾರವಾಗುವ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ತಾವೆಲ್ಲರೂ ತಿಳಿದುಕೊಂಡು ಉತ್ತಮ ಮಾರ್ಗದ ಕಡೆಗೆ ಕೊಂಡೊಯ್ಯಲು ಒಂದು ಅತ್ಯುತ್ತಮ ಸಾಧನವೆಂದು ಅರಿತು ನನ್ನ ಜೊತೆ ನನ್ನ ಸಹೋದರ ಸಹೋದರಿಯರೆಲ್ಲರೂ ಬರುತ್ತಾರೆಂದು ಆಶಿಸುತ್ತೇನೆ. ನಿಮ್ಮ ಪ್ರೋತ್ಸಾಹವು ಈ ಸಂಚಿಕೆಯು ಉತ್ತಮವಾಗಿ ಮೂಡಿಬರಲು ನನಗೆ ಪ್ರೇರಣೆ ಇದ್ದಂತೆ ಎಂದು ಹೇಳುತ್ತಾ ಸಂಚಿಕೆಯನ್ನು ಪ್ರಾರಂಭಿಸುತ್ತೇನೆ. ಸ್ವಾಮಿ ವಿವೇಕಾನಂದರ ಅಂದರೆ ನನ್ನ ಗುರೂಜಿಯ ಜೀವನ ಚರಿತ್ರೆಯನ್ನು ಹೇಳುವಷ್ಟು ದೊಡ್ಡವಳು ನಾನಲ್ಲ. ಆದರೂ ನನಗೆ ತಿಳಿದಷ್ಟು ನಿಮ್ಮ ಮುಂದೆ ಹಂಚಿಕೊಳ್ಳಲು ತುಂಬ ಆಸೆಯಾಗುತ್ತಿದೆ. ನಾನು ತಿಳಿದುಕೊಂಡಂತೆ ನೀವು ಸಹ ಅವರ ಬಗ್ಗೆ ತಿಳಿದು ನಿಮ್ಮ ಜೀವನದಲ್ಲಿ ಆನಂದವನ್ನು ಅನುಭವಿಸಬೇಕೆಂಬುದೇ ನನ್ನ ಆಶಯ. ಇಂತಹ ಮಹಾನ್ ವ್ಯಕ್ತಿಯು ನಮ್ಮ ಹಿಂದೂಸ್ತಾನದಲ್ಲಿ ಜನ್ಮ ತಾಳಿ ಹೋಗಿರುವುದು ನಮ್ಮ ಅದೃಷ್ಟವೇ ಸರಿ. ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳುವುದೆಂದರೆ ಪೂರ್ಣತೆಯನ್ನು ಮುಟ್ಟಿದ ಒಂದು ಬೃಹತ್ ಜೀವಿಯ ವಿರಸನವನ್ನೆಲ್ಲ ಪರಿಚಯ ಮಾಡಿಕೊಂಡಂತೆ. ಹಲವು ಕ್ಷೇತ್ರಗಳಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ ವ್ಯಕ್ತಿಗಳಾದರೂ ಯಾವುದಾದರೂ ಒಂದು ಮೆಟ್ಟಿಲಿನಲ್ಲಿ ಹೋರಾಡುತ್ತಿರುವುದನ್ನು ನಾವು ನೋಡಬಹುದು. ಪೂರ್ಣತೆಯ ಕಡೆಗೆ ಅವರ ಗಮನವೂ ಇರಬಹುದು. ಆದರೆ ಅದನ್ನೆಲ್ಲ ಮುಟ್ಟಿದ ಅಪರೂಪದ ವ್ಯಕ್ತಿ ಅಂದರೆ ಸ್ವಾಮಿ ವಿವೇಕಾನಂದರು. ಅಂದರೆ ಮುಕ್ತಿಯನ್ನು ವಶಪಡಿಸಿಕೊಂಡವರಾಗಿದ್ದಾರೆ. ಅವರ ಜೀವನ ಪಂಜರದಲ್ಲಿ ಸಿಕ್ಕಿದ ಕೇಸರಿಯ ಮರಿಯಂತೆ, ಅಂದರೆ ಸಿಂಹದ ಮರಿಯಂತೆ ಆರಂಭವಾಗುವುದು. ಅತ್ಯದ್ಭುತ ಪ್ರಚಂಡವಾದ ಸಾಧನೆಯನ್ನು ಮಾಡಿ ತನ್ನ ಕ್ರೂರ ನಖಗಳಿಂದ ಬಂಧಿಸಲ್ಪಟ್ಟ ಆ ಸಲಾಖೆಗಳನ್ನು ಕಿತ್ತು ಹೊರಬಂದು ಮುಕ್ತಿಯ ಸ್ವಾತಂತ್ರ್ಯದಿಂದ ಗರ್ಜಿಸುವುದನ್ನು ನಾವು ಕೇಳಿದ್ದೇವೆ. ಅಂದರೆ ತುಂಬ ಕಠಿಣ ಪರಿಸ್ಥಿತಿಯಲ್ಲಿ ಅವರು ತನ್ನ ಮುಕ್ತಿಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸುತ್ತಿದ್ದರು. ಹಾಗಾಗಿ ಅವರನ್ನು ಕೇಸರಿಯ ಮರಿ, ಸಿಂಹದ ಮರಿಗೆ ಹೋಲಿಸಿದ್ದಾರೆ. ಇವರು ತಾವು ಮಾತ್ರ ಮುಕ್ತಿಯನ್ನು ಧ ಮುಕ್ತಿಯನ್ನು ಪಡೆದು ಧನ್ಯರಾಗದೆ ಭವಜೀವಿಗಳಿಗೆಲ್ಲ ಮುಕ್ತಿಯ ದಾರಿಯನ್ನು ತೋರಿದವರು. ಯಾವುದೋ ಒಂದು ಸಣ್ಣ ಜಾತಿ, ಮತ, ಕೋಮಿನ ದೃಷ್ಟಿಯಲ್ಲಿ ಒಂದು ಮಾರ್ಗವನ್ನು ಮಾಡಿದವರಲ್ಲ. ಬದ್ಧ ಜೀವಿ ಅಂದರೆ ಪ್ರಬುದ್ಧರ ವ್ಯಕ್ತಿ ಯಾವ ಕಾಲದಲ್ಲಿರಲಿ, ಯಾವ ದೇಶದಲ್ಲಿರಲಿ, ಯಾವ ಕುಲ ಗೋತ್ರಗಳಿಗೆ ಸೇರಿರಲಿ, ಯಾವ ಸಂಸ್ಕಾರದ ಬಲೆಗೆ ಸಿಕ್ಕಿ ನರಳುತ್ತಿರಲಿ, ಎಲ್ಲರ ನೆರವಿಗೆ ಒದಗಿ ಬರುವ ಸಂದೇಶ ಇವರದು. ಸ್ವಾಮಿ ವಿವೇಕಾನಂದರ ಬಗ್ಗೆ ನಾವು ಆಡಿದ ಮಾತಿಗಿಂತ ಬರೆದ ಬರಹಗಳಿಗಿಂತ ಶತಪಾಲು ದೊಡ್ಡದು ಅವರ ಜೀವನ. ಅವರ ಬದುಕಿನ ಕಥೆಯು ನಮ್ಮ ಅಂಧಕಾರವನ್ನು ಪರಿಹರಿಸುವುದು. ಜೀವನವೇ ಸಾಕಾಗಿ ಹೋಗಿದೆ ಎನ್ನುವ ಜೀವಿಗೆ ಒಂದು ನವ ಸ್ಫೂರ್ತಿಯನ್ನು ಕೊಡುವುದು, ಚೇತನವನ್ನು ತುಂಬುವುದು, ಹೊಸ ಶಕ್ತಿ ಝರಿಯೊಂದು ಆತನ ಜೀವನದಲ್ಲಿ ಜಿನುಗುವಂತೆ ಮಾಡುವುದು. ಈಗಾಗಲೇ ಹೇಳಿದಂತೆ ಅವರ ಬದುಕನ್ನು ಒಂದು ಕಥೆ ಎಂದು ಕರೆದಿದ್ದಾನೆ. ಅನೇಕ ವೇಳೆ ಕಥೆ ಎಂದರೆ ಕೇವಲ ಕಲ್ಪನೆಯ ಸೃಷ್ಟಿ ಇಲ್ಲವೇ ಘಟನೆಗಳ ಒಂದು ಜೋಡಣೆ ಎಂಬ ಅರ್ಥ ಬರುವುದು. ಆದರೆ ಇಲ್ಲಿ ಕಥೆ ಎಂಬುದನ್ನು ಈ ದೃಷ್ಟಿಯಿಂದ ಉಪಯೋಗಿಸಿಲ್ಲ. ಕಥೆ ಎಂಬ ಪದದಲ್ಲಿ ಒಂದು ಸಂಮೋಹನ ಶಕ್ತಿ ಇದೆ, ಆಕರ್ಷಕ ಶಕ್ತಿ ಇದೆ. ಮುಂದೆ ಏನಾಗುವುದು ಎಂಬ ಕುತೂಹಲವನ್ನು ಕೆರಳಿಸುವ ಕೆರಳಿಸುವ ಶಕ್ತಿ ಇದೆ. ಈ ದೃಷ್ಟಿಯಿಂದ ಕತೆ ಎಂಬ ಪದವನ್ನು ಬಳಸಿದೆ. ಸತ್ಯವು ಮಿಥ್ಯಕ್ಕಿಂತ ಆಶ್ಚರ್ಯಭರಿತವಾಗಿದೆ ಎಂಬ ವಾಕ್ಯ ಇಂಗ್ಲಿಷ್ನಲ್ಲಿ ಇದೆ. ಸ್ವಾಮಿ ವಿವೇಕಾನಂದರ ಜೀವನ ಅದಕ್ಕೆ ಒಂದು ಉದಾಹರಣೆ ಎನ್ನಬಹುದು. ಸ್ವಾಮಿ ವಿವೇಕಾನಂದರ ಬಗ್ಗೆ ನಾನು ಮುಂದೆ ಹೇಳುವಂಥದ್ದು ಯಾವುದೇ ಉತ್ಪ್ರೇಕ್ಷೆ ಇಲ್ಲ, ಅನೃತ ಇಲ್ಲ, ಅಂದರೆ ಯಾವುದೇ ಅಸತ್ಯ ಸುಳ್ಳುತನವಿಲ್ಲ, ಯಾವ ಪವಾಡವೂ ಇಲ್ಲ. ಆದರೂ ನವರಸಭರಿತವಾಗಿದೆ ಎನ್ನಬಹುದು. ರೋಮಾಂಚನಕಾರಿಯಾಗಿ ಚೇತೋಹಾರಿಯಾಗಿದೆ. ಸ್ವಾಮಿ ವಿವೇಕಾನಂದರು ಒಬ್ಬ ಭೀಮ ವ್ಯಕ್ತಿ. ಭೋರ್ಗರೆದು ಹರಿಯುತ್ತಿರುವ ಸಂಸಾರವೆಂಬ ಮಹಾಪ್ರವಾಹದ ಮೇಲೆ ಅದಕ್ಕೆ ವಿರೋಧವಾಗಿ ಈಜುತ್ತಿದ್ದರು. ನೂರಾರು ಜೀವಿಗಳನ್ನು ನುಂಗಿ ನೊಣೆದಿರುವ, ಅಂದರೆ ಆ ಮಹಾಪ್ರವಾಹದ ಸುಳಿಯಲ್ಲಿ ಸಿಕ್ಕಿ ಜೀವಿಗಳು ಆ ಸುಳಿಯಲ್ಲಿ ಲೀನವಾಗಿ ಬಿಟ್ಟಿವೆ. ಅಂತಹ ಸುಳಿಯಿಂದ ಹೇಗೆ ತಪ್ಪಿಸಿಕೊಳ್ಳುವರು? ಮೇಲೆದ್ದು ಇವರನ್ನು ಅಪ್ಪಳಿಸಲು ಬರುತ್ತಿರುವ ನೂರಾರು ತೆರೆಗಳಿಂದ ಹೇಗೆ ಪಾರಾಗುವರು? ಭವಸಾಗರದ ಅತ್ತ ಇರುವ ಅಭಯದ ಕರೆಯನ್ನು ಹೇಗೆ ಸೇರುವರು?
ಸೇರಿದ ಮೇಲೆ ಅತ್ತ ಕಡೆಗೆ ಇತರರನ್ನು ಹೇಗೆ ಕೊಂಡೊಯ್ಯುವರು? ಹಾಗೆ ಕೊಂಡೊಯ್ಯುವಾಗ ತಾವು ನಾಶವಾದರೂ ಚಿಂತೆಯಿಲ್ಲ, ಇತರರು ಉದ್ಧಾರವಾಗಲಿ ಎಂಬ ಅವರ ವಿಶ್ವಾನುಕಂಪ. ಅಂದರೆ ಇಲ್ಲಿ ಸ್ವಾಮಿ ವಿವೇಕಾನಂದರ ಜೀವನದ ಮಾರ್ಗವನ್ನು ಭವಸಾಗರಕ್ಕೆ ಹೋಲಿಸಿದ್ದಾರೆ. ಇವೆಲ್ಲವನ್ನು ಮುಂದೆ ನೋಡುತ್ತಾ ಹೋಗೋಣ. ಇವೆಲ್ಲದರ ಪರಿಚಯ ಒಂದು ರಸದೂಟ. ಮನನ ಮಾಡುವುದೇ ಒಂದು ಸಾಧನೆ, ತಪಸ್ಸು, ಚಿತ್ತಶುದ್ಧಿಗೆ ಉಪಾಯ ಅಂದರೆ ಕಲ್ಪನಾತೀತವಾಗಿದೆ. ನನ್ನ ಗುರೂಜಿ ಅಂದರೆ ಸ್ವಾಮಿ ವಿವೇಕಾನಂದರು ಈ ಧರೆಗೆ, ಭೂಮಿಗೆ ಇಳಿದು ಬರುವಾಗಲೇ ಒಂದು ಮಹತ್ತಾದ ತಪಶಕ್ತಿಯನ್ನು ತಂದಿದ್ದರು. ಬಡಪಾಯಿಯಂತೆ ಇಲ್ಲಿಗೆ ಬರಲಿಲ್ಲ. ಆದರೆ ಅವರಲ್ಲಿದ್ದ ಆಸಕ್ತಿ ಬಹುಬೇಗನೆ ಇಲ್ಲಿ ವಿಕಾಸವಾಗಬೇಕೆಂದರೆ ಅದಕ್ಕೆ ಒಂದು ಯೋಗ್ಯ ವಾತಾವರಣ ಬೇಕಿತ್ತು. ವಾತಾವರಣವು ಚೆನ್ನಾಗಿದ್ದರೆ ಒಬ್ಬ ವ್ಯಕ್ತಿಯು ಸರ್ವತೋಮುಖವಾಗಿ ಬೆಳೆಯಲು ಸಾಧ್ಯವಾಗುವುದು. ಹಾಗೆ ಇವರು ಬೇರೆ ಎಲ್ಲಿಯೂ ಹುಟ್ಟದೆ ಯಾವುದೋ ಒಂದು ದಂಪತಿಗಳ ಏಣಿಯ ಮೂಲಕ ಇಳಿದು ಬರಬೇಕಾದರೆ, ಅಂದರೆ ಸಂತಾನವಾಗಬೇಕಾದರೆ ಆ ವಂಶದಲ್ಲಿ ಒಂದು ಪವಿತ್ರತೆ ಇರಬೇಕು. ಮಹಾತ್ಮರು ಹುಟ್ಟಿದ ಕುಲ ಪವಿತ್ರ, ಹೆತ್ತ ತಾಯಿ ಧನ್ಯಳು, ಹೊತ್ತ ದೇಶ ಪುಣ್ಯವತಿಯಾಗುವಳು ಎಂಬ ನಾಣ್ಣುಡಿಯಂತೆ ಇವರು ಜನ್ಮ ತಾಳಿದ್ದು ಕಾಯಸ್ಥ ಅಂದರೆ ಕ್ಷತ್ರಿಯ ಕುಲದಲ್ಲಿ. ಅವರು ದತ್ತವಂಶಕ್ಕೆ ಸೇರಿದವರು. ದತ್ತವಂಶ ಎಂದರೆ ಗುರು ಸಂಪ್ರದಾಯದವರು. ಅವರು ಜನ್ಮ ತಾಳಿದ ವಂಶದಲ್ಲಿ ಅತಿ ಪ್ರಮುಖವಾಗಿ ಎದ್ದು ಕಾಣುವ ಎರಡು ಗುಣಗಳು ವಕೀಲಿಯ ವೃತ್ತಿ ಅಂದರೆ ಲಾಯರ್ ಮತ್ತು ವೈರಾಗ್ಯ ಪ್ರವೃತ್ತಿ. ಸ್ವಾಮಿ ವಿವೇಕಾನಂದರ ತಂದೆ ವಕೀಲರು, ಅಜ್ಜ ವಕೀಲರು, ಮುತ್ತಜ್ಜ ವಕೀಲರು. ವಿವೇಕಾನಂದರು ಸಹ ಲಾ ಕಾಲೇಜಿನಲ್ಲಿ ಓದಿ ಲಾಯರ್ ಹುದ್ದೆಗೆ ಹೋಗಬೇಕೆಂದಿದ್ದರು. ವಿಧಿ ಬೇರೊಂದು ಬಗೆಯಿತು. ಅವರು ಆ ವೃತ್ತಿಗೆ ಕೈ ಹಾಕಿದ್ರೂ ವ್ಯಾರ್ಜನೆ ಮಾಡಲಾಗಲಿಲ್ಲ. ಅವರು ಸಭಿಕರೆದುರಿಗೆ ವಿಷಯಗಳನ್ನು ಪ್ರತಿಪಾದನೆ ಮಾಡುವ ರೀತಿ ಅಮೋಘವಾಗಿತ್ತು. ಅವರು ತಮ್ಮ ಉಪನ್ಯಾಸಗಳಲ್ಲಿ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಹೇಳುವ ರೀತಿಯಲ್ಲಿ ವಕೀಲನ ವೃತ್ತಿಯ ನೈಪುಣ್ಯತೆಯನ್ನೆಲ್ಲ ಉಪಯೋಗಿಸುವರು. ಅವರ ಉಪನ್ಯಾಸದಲ್ಲಿರುವ ವಿಷಯ ಜೋಡಣೆಗಳನ್ನು ನೋಡಿದವರು ಭಾವಜೋಡಣೆಯಲ್ಲಿ ಇವರೊಬ್ಬ ಮಂತ್ರವಾದಿಯಂತೆ ಇರುವರು ಎಂದು ಹೇಳುವರು. ಇದು ವಾಕ್ ವೈಖರಿಯ ಮಾತ್ರವಲ್ಲ, ಅದು ಕೇವಲ ಅದರ ಮೇಲಿರುವ ಸೌಂದರ್ಯ, ಅದರ ಒಳಗೆ ಇರುವ ಭಾವಗಳ ಜೋಡಣೆಯ ಸೌಂದರ್ಯ ಅಷ್ಟೇ ಚಮತ್ಕಾರವಾಗಿತ್ತು. ಸ್ವಾಮಿ ವಿವೇಕಾನಂದರ ವಂಶದ ರಕ್ತದಲ್ಲಿ ಹರಿಯುತ್ತಿದ್ದ ಮತ್ತೊಂದು ಪ್ರವೃತ್ತಿಯೇ ವೈರಾಗ್ಯ.
ಇವರ ಅಜ್ಜ ತನ್ನ ಇಪ್ಪತ್ತೈದನೆಯ ವಯಸ್ಸಿನಲ್ಲಿಯೇ ಉತ್ತಮ ವಕೀಲನಾಗಿ ಬೇಕಾದಷ್ಟು ಧನವನ್ನು ಸಂಪಾದಿಸುತ್ತಾ ಹೆಂಡತಿಯ ಮಕ್ಕಳೊಂದಿಗೆ ಹೆಂಡತಿ ಮಕ್ಕಳೊಂದಿಗೆ ಸಂತೋಷದಿಂದ ಇದ್ದ ಕಾಲದಲ್ಲಿ ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗಿ ಹೋಗುವರು. ಆದರೆ ಸ್ವಾಮಿ ವಿವೇಕಾನಂದರ ತಂದೆ ಮನೆ ಬಿಟ್ಟು ಹೋಗಲಿಲ್ಲ. ಇವರ ತಂದೆಯಲ್ಲಿದ್ದ ಅನುಕಂಪ, ದಯೆ, ಸಹಾನುಭೂತಿಗಳು ಯಾವ ಸನ್ಯಾಸಿಗಾದರೂ ಭೂಷಣಪ್ರಾಯವಾಗಿದ್ದವು. ಅಂದರೆ ಮನೆಯೊಳಗೆ ಇದ್ದು ಸನ್ಯಾಸತ್ವವನ್ನು ಸ್ವೀಕರಿಸಿದವರಂತೆ ಅವರ ಗುಣಗಳಿದ್ದವು. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಈ ಗುಣಗಳೆರಡೂ ಹಾಸುಹೊಕ್ಕಾಗಿವೆ. ಇಲ್ಲಿಗೆ ಈ ಸಂಚಿಕೆಯನ್ನು ನಿಲ್ಲಿಸಿಕೊಳ್ಳುತ್ತಿದ್ದೇನೆ. ನನ್ನ ಈ ಸಮಯ ಮತ್ತು ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹವು ಸದಾ ಇರಲಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನನ್ನ ಈ ಸಂಚಿಕೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.